ರಾಗಿ ಸರಿ ಗುಂಡು ಊಟ ರೆಡಿ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ನಾನು ಇಲ್ಲಿ ಬೆಲ್ಲ ಕರ್ಸ್ಕೊಂಡಿದ್ದೀನಿ. ಇವತ್ತು ಬೆಲ್ಲ ಕೊಡ್ ಬೆಲ್ಲನ ಯಾವುದೇ ಕಾರಣಕ್ಕೂ ಹಂಗ ಹಾಕ್ಬಾರ್ದು, ಸೋಸ್ಬೇಕು. ಬೇಕು, ಚಿಕ್ಕ ಮಗಳಿಗೂ ಬೇಕಲ್ಲ. Welcome to my channel friends. ಎಲ್ಲರೂ ಹೇಗಿದ್ರ, ಚೆನ್ನಾಗಿದ್ರ ಅಂತ ಭಾವಿಸ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಇದ್ದಾನೆ, ನಿನ್ನೆ ವಿಡಿಯೋನ ಮಧ್ಯಾಹ್ನಕ್ಕೆ ಅರ್ಧಕ್ಕೆ ಬಿಟ್ಬಿಟ್ಟಿದ್ದೆ. ಇವಾಗ ಅದೇ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಬಂಗಾರಿಗೆ ಊಟ ರೆಡಿ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಇಲ್ಲಿ. ರಾಗಿ ಸರಿ ಮಾಡ್ತಾ ಇದ್ದೀನಿ, ಅದು ಚೆನ್ನಾಗಿ ಕುದೀಲಿ ಸ್ವಲ್ಪ. ಅಷ್ಟೊತ್ತಿಗೆ ನಾನು ಇಲ್ಲಿ ಬೆಲ್ಲ ಕರ್ಸ್ಕೊಂಡಿದ್ದೀನಿ. ಇವತ್ತು ಬೆಲ್ಲ ಕೊಡ್ತಾ ಇದ್ದೀನಿ. ಬೆಲ್ಲ ಹಾಕ್ಬಿಟ್ಟು ರಾಗಿ ಸರಿನ ಮಾಡಿಕೊಡ್ತಾ ಇದ್ದೀನಿ. ಬೇಕನಮ್ಮ ನಿನಗೆ ರಾಗಿ ಸರಿ ಗುಂಡು? ಮಾತಾಡಿದ್ರೆ ಸಾಕು, ಇದು ಮಾಡ್ಕೊಂತ ಹಾಕಿ ಅಲ್ಲಮ್ಮ. ಬೇಕಾ ರಾಗಿ ಸರಿ ಬೇಕಾ? ಮುದ್ದು ಬಂಗಾರ ಇದೆ, ಎಲ್ಲ ಚೆನ್ನಾಗಿ ತಿಂತಾಳ ರೀ. ರಾಗಿ ಸರಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿನ್ನೆ ವಿಡಿಯೋ ಯಾರೆಲ್ಲ ನೋಡಿಲ್ಲ ನೋಡ್ಬಿಟ್ಟು ನಿಮ್ಮ ಅನಿಸಿಕೆ ಏನನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಬಿಡಮ್ಮ. ಹ್ಞೂ ಬನ್ನಿ ಇವಾಗ ಅವಳಿಗೆ ರಾಗಿ ಗಂಜಿ ಮಾಡಿ ತಿನ್ನಿಸ್ತೀನಿ. ಬೆಲ್ಲನ ಯಾವುದೇ ಕಾರಣಕ್ಕೂ ಹಂಗೆ ಹಾಕ್ಬಾರ್ದು, ಸೋಸ್ಬೇಕು. ತಳಗಿಂದೆಲ್ಲ ತೆಗೆದು ಇದಕ್ಕೆ ಹಾಕಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನಾ ಬೆಲ್ಲ ಜಾಸ್ತಿ ಹಾಕಿಲ್ಲ ನೋಡಿ, ನಾನು ತಳಗಿಂದ ತೆಗ್ದಿದ್ದೀನಿ. ಬೆಲ್ಲ ಜಾಸ್ತಿ ಹಾಕಿಲ್ಲ ನಾನು ಇಷ್ಟಕ್ಕೆ. ಇದು ನನ್ನ ದೊಡ್ಡ ಮಗಳಿಗೂ ಬೇಕು, ಚಿಕ್ಕ ಮಗಳಿಗೂ ಬೇಕಲ್ವ, ಇಬ್ರಿಗೂ ಅಂತಂದು ಮಾಡ್ತಾಯಿದ್ದೀನಿ. ಈ ಥರ ಇದೆ ನೋಡಿ. ನೆಕ್ಸ್ಟು ಚೇಂಜ್ ಮಾಡಬೇಕು ಅಕ್ಕಿ ಸರಿ ಮಾಡೋದಕ್ಕೆ. ನೋಡೋಣ ಯಾವಾಗ ಆಗುತ್ತೆ ಚೇಂಜ್ ಮಾಡೋದಕ್ಕೆ ಅಂತಂದು ಚೇಂಜ್ ಮಾಡ್ತೀನಿ. ಕ್ಯಾರೆಟ್ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರು. ಆ ಕ್ಯಾರೆಟು ಸ್ವಲ್ಪ ಬೇಯಿಸ್ಬಿಟ್ಟು ಕೊಡಬೇಕು. ಕ್ಯಾರೆಟು ಸಾಯಂಕಾಲ ಹೊತ್ತು ಕೊಡೋಣ ಸ್ನ್ಯಾಕ್ಸಿಗೆ ಅಂತಂದು. ಇವಾಗ ಬೇಡ, ರಾಗಿ ಸರಿನೇ ಸಾಕು.
ನಮಗೆ ಕ್ಯಾರೆಟು.
ಬಂದು ನೋಡ್ರಿ, ಕ್ಯಾರೆಟ್ ಹೆಸ್ರು ಕೇಳಿದ ತಕ್ಷಣ ಓಡೇ ಬರ್ತಾಳ. ಹ್ಞೂ
ಹ್ಮ್ ಕ್ಯಾರೆಟ್ ಕೊಟ್ಟೆ, ಬೆಲ್ಲ ಕೊಟ್ಟೆ. ಹಾ, ಎಲ್ಲ ಕೊಟ್ಟೆ, ಕೊಡು.
ಬೆಲ್ಲ ಕೊಡ್ತೀನಿ. ಸ್ವಲ್ಪ ಆರಲಿ ಇವಾಗ, ಆರಿದ್ರೆ ಚೆನ್ನಾಗಾಗುತ್ತೆ. ಉಗುರು ಬೆಚ್ಚಗಿದ್ರೆ ಕುಡ್ಸೋದಕ್ಕೆ ಬರುತ್ತೆ. ಇವಾಗ ನೀರು ಕಾಯಿಸಿಟ್ಟಿದ್ದೀನಿ, ಕಾಯಿಸಿ ಆರಿಸಿ ಕುಡ್ಸೋದಕ್ಕೆ ಬರ್ತಾ ಊಟದ ಮಧ್ಯೆ ಮಧ್ಯೆ ಸ್ವಲ್ಪ ಕೊಡೋದಕ್ಕೆ ಅಂತಂದು ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ತೊಳೆದು. ನೋಡಿ ಫ್ರೆಂಡ್ಸ್, ಇವತ್ತು ಅವಲಕ್ಕಿ ಮಾಡ್ತಾಯಿದ್ದೆ. ಆ ಅವಲಕ್ಕಿ ಹುಳಿನ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಶೇಂಗಾ ಮತ್ತು ಉದ್ದಿನಬೇಳೆ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಜೀರಿಗೆ ಸಾಸಿವೆ ತಗೊಂಡು ಇಟ್ಕೊಂಡಿದ್ದೀನಿ. ಶೇಂಗಾ ಉದ್ದಿನಬೇಳೆ ಎಲ್ಲ ಕೆಂಪಗಾದ್ಮೇಲೆ ಜೀರಿಗೆ ಸಾಸಿವೆ ಹಾಕಿ ಚಿಟಪಟ ಅಂತ ಸಿಡಿದ ಮೇಲೆ ನಾನು ಈರುಳ್ಳಿ, ಕ್ಯಾರೆಟು, ಬೀನ್ಸು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಅವಲಕ್ಕಿಗೆ ಮಾತ್ರ ಸಖತ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಅವಲಕ್ಕಿಗೆ ಕ್ಯಾರೆಟ್ ಬೀನ್ಸು ಸಖತ್ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ನಿಂಬೆಹಣ್ಣು ಅಥವಾ ಹುಣಸೆಹಣ್ಣು ಕೂಡ ಬಳಸ್ತಾ ಇಲ್ಲ. ಈ ಟೊಮೊಟೊ ಹಣ್ಣು ಹಾಕಿ ಮತ್ತು ಇವಾಗ ಸಾಫ್ಟ್ ಆಗೋವರೆಗೂ ಬೇಯಿಸೋಣ.
ಅದಕ್ಕೆ ಸಾಫ್ಟ್ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ ಅಂತಾರೆ, ಹಂಗಾಗಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಅವಲಕ್ಕಿ ಹುಳಿನ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೇರೆ ಥರನೇ ಮಾಡ್ತಾರೆ, ಅದನ್ನು ಒಂದು ಸಲ ಶೇರ್ ಮಾಡ್ಕೊತೀನಿ. ನಮ್ಮ ಕಡೆಯೇ ಬೇರೆ ಥರ ಮಾಡ್ತಾರೆ, ಅಂದರೆ ಹುಣ್ಸೆಹಣ್ಣು ಹುಳಿ ಜಗ್ಗಿ ಹಾಕ್ಬಿಟ್ಟು ಮಾಡ್ತಾರೆ, ಪುಡಿ ಗಿಡಿ ಎಲ್ಲ ಹಾಕ್ಬಿಟ್ಟು. ಅದನ್ನು ಒಂದು ಸಲ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಅರಶಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈ ತರಕಾರಿ ಹುಳಿನ ನೀವು ಅವಲಕ್ಕಿಗಾಗಿರ್ಬೋದು, ಚಿತ್ರಾನ್ನಕ್ಕಾಗಿರ್ಬೋದು, ನೀವು ಉಪ್ಪಿಟ್ಟಿಗೆ ಕೂಡ ನೀವು ಇದನ್ನು ಮಾಡ್ಕೋಬೋದು. ಸಖತ್ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು, ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು. ನೀವು ಈ ಹುಳಿನ ಮಾಡ್ಕೊಂಬಿಟ್ರೆ ನಿಮ್ಗೆ ಯಾವ್ದು ಬೇಕಾದ್ರೂ ಅದು ಮಾಡ್ಕೋಬೋದು. ಉಪ್ಪು ಖಾರನ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು. ಇದಕ್ಕೆ ಮೆಣ್ಸಿನ್ಕಾಯಿ ಹಾಕೋದನ್ನು ಮರ್ತಿದ್ದೆ ನಾನು, ಆಮೇಲೆ ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಮೆಣ್ಸಿನ್ಕಾಯಿ ಹಾಕ್ಕೊಂಡು ನೀವು ಅವಲಕ್ಕಿನ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ವಿಡಿಯೋ ಅದಾವು, ನೋಡಿ, ಸಪೋರ್ಟ್ ಮಾಡಿ.